Hi friends, welcome back to my Sanatandharma YouTube channel. Friends, ನಿಮಗೆ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಆ ಪ್ಲೇಸ್ ಯಾವುದಪ್ಪ ಅಂತಂದರೆ, ನೋಡಿ ವೀಕ್ಷಕರೇ, ಇದು ಐದು ಪೀಠಗಳಿದ್ದಾವೆ. ಐದು ಪೀಠದಲ್ಲಿ ಇದು ದೊಡ್ಡ ಪೀಠ ಅಂತ ಹೇಳ್ತಾರೆ, ರಂಭಾಪುರಿ ಪೀಠನ ಅಂತ ಹೇಳ್ತಾರೆ. Ujjini ಪೀಠಕ್ಕೆ ಬರ್ತಾ ಇದ್ದೀವಿ. Ujjini ಪೀಠ ನೋಡಿ ವೀಕ್ಷಕರೇ, ಅಲ್ಲೋಗಿ ಮುಂದೆ ಏನೇನಿದೆ ಅಂತ ಎಲ್ಲ ತೋರಿಸಿ ನಿಮಗೆ ವಿಶ್ಲೇಷಣೆ ಮಾಡ್ತೀನಿ, ನಿರೂಪಣೆ ಕೂಡ ಮಾಡ್ತೀನಿ. ನೋಡ್ತಾ ಇರಿ, ವೇಟ್ ಮಾಡಿ. Ujjini ಮಠಕ್ಕೆ ಇದು ಎರಡು ಕಡೆ ಇದೆ, ಬಲಗಡೆನೂ ಹೋಗ್ಬೋದು, ಎಡಗಡೆನೂ ಹೋಗ್ಬೋದು. ನಾವು ಬಲಗಡೆಯಿಂದ ಹೋಗೋಣ Ujjini ಪೀಠಕ್ಕೆ. ಬಲಗಡೆಯಿಂದ ಹೋದರೆ ಅದು ನಮಗೆ ಎರಡು ಬಾಗಿಲು ಇದ್ದಾವೆ, ಇನ್ನು ಮುಂದಿನ ಬಾಗಿಲು ಹಿಂದಿನ ಬಾಗಿಲು ಎರಡು ಇದೆ. ಅಲ್ಲಿಗೆ ಹೋಗಿ ನಿಮಗೆ ತೋರಿಸ್ತೀನಿ. ಇದು ವಿಜಯನಗರ ಡಿಸ್ಟಿಕ್ಕು, ಕೊಟ್ಟೂರು ತಾಲೂಕು, Ujjini ಅಂತ ಒಂದು ಪ್ಲೇಸ್. ಇದು Ujjini ಪೀಠ ಇರೋದು. ನೋಡಿ ವೀಕ್ಷಕರೇ, ಎಂಟ್ರೆನ್ಸ್. ಸರ್ ನಮಸ್ತೆ.
ನಮಸ್ಕಾರ. ಈಗ ನಾವು Ujjini ಸದ್ಧರ್ಮ ಪೀಠದ ಮರುಳಸಿದ್ದೇಶ್ವರ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದೀವಿ. ಪ್ರವೇಶದ ಪ್ರಪ್ರಥಮವಾಗಿ ಇಲ್ಲಿ ಇರ್ತಕ್ಕಂಥ ಮೂರ್ತಿ ಪಾಪ ವಿಮೋಚನಾ ಮೂರ್ತಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ದೋಷಗಳು ಪರಿಹಾರ ಆಗಲಿ, ಇಲ್ಲಿಗೆ ನಮ್ಮಲ್ಲಿರ್ತಕ್ಕಂಥ ದೋಷ ಪರಿಹಾರ ಆದಂಗೆ ಈ ಮೂರ್ತಿಯನ್ನು ನಾವು ದರ್ಶನ ಮಾಡ್ಕೊಂಡ್ರೆ. ನೆಕ್ಸ್ಟ್ ಇನ್ನೊಂದು ಮೂರ್ತಿ ಇದೆ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಈ ಮೂರ್ತಿ ಭಕ್ತಿಭೂಷಣ. ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ದೋಷ ಪರಿಹಾರ ಆಗಿ ಇಲ್ಲಿ ಬಂದ್ಮೇಲೆ ನಮ್ಮಲ್ಲಿ ದೈವಿ ಶಕ್ತಿ ಬರಬೇಕು, ಭಕ್ತಿ ಭಾವಗಳು ನಮ್ಮಲ್ಲಿ ಬರಬೇಕು ಅಂತಕ್ಕಂಥ ಈ ಮೂರ್ತಿ ಭಕ್ತಿಭೂಷಣ ಅಂತಂದು ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಬನ್ನಿ, ಇದು ಈ ಮೂರ್ತಿ ಗೋಪಾಲಕೃಷ್ಣ. ಅಂದ್ರೆ Ujjini ಸದ್ಧರ್ಮ ಪೀಠದಲ್ಲಿ ಅನಾದಿ ಕಾಲದಿಂದಲೂ ಗೋವುಗಳ ಸಂರಕ್ಷಣೆ, ಗೋವುಗಳನ್ನ ಪೂಜೆ ಮಾಡ್ತಕ್ಕಂಥದ್ದು. ಈ ಒಂದು ಮಾಡಿದ್ನಪ್ಪ ಅಂತಂದು ಹೇಳಿದ್ರೆ ನಮಗೆ ಅಷ್ಟೈಶ್ವರ್ಯ, ಸಂತಾನ ಪ್ರಾಪ್ತಿ ಎಲ್ಲವೂ ಲಭಿಸುತ್ತೆ ಅಂತಕ್ಕಂಥ ಸಂಕೇತವಾಗಿ ಇಲ್ಲಿ ಗೋ ಗೋಪಾಲಕೃಷ್ಣನನ್ನ ಸ್ಥಾಪನೆ ಮಾಡಿದ್ದಾರೆ. ಕೆಳಗಡೆ ಗೋವುಗಳು ಕೂಡ ಇದ್ದಾವೆ, ಸೂಕ್ಷ್ಮವಾಗಿ ಗಮನಿಸಿದರೆ ಗೋವುಗಳು ಕೂಡ ಇದ್ದಾವೆ. ಇದು ಗೋಪಾಲಕೃಷ್ಣ.
ನೆಕ್ಸ್ಟ್ ಈ ಮೂರ್ತಿ ಬಂದು ನಮ್ಮ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ರಂಭಾಪುರಿ ಪೀಠದ ರೇಣುಕಾಚಾರ್ಯರ ಮೂರ್ತಿ. ಈ ಈ ಒಂದು ಪೀಠದ ಪಂಚಪೀಠದಲ್ಲಿ ಮೊದಲನೇ ಪೀಠವಾಗಿರ್ತಕ್ಕಂಥ ರೇಣುಕಾಚಾರ್ಯರ ಪೀಠ. ನೆಕ್ಸ್ಟ್ ಈ ಮರುಳಸಿದ್ದೇಶ್ವರ ದೇವಸ್ಥಾನವನ್ನ ಈ ಅಮರಶಿಲ್ಪಿ ಜಕಣಾಚಾರಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ಆಗಿರೋದ್ರಿಂದ ಆ ಅಮರಶಿಲ್ಪಿ ಜಕಣಾಚಾರ್ಯ ಮೂರ್ತಿ ಯಾವ ದೇವಸ್ಥಾನದಲ್ಲಿನೂ ನಿರ್ಮಾಣ ಮಾಡಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯನ್ನು ಸ್ಥಾಪನೆ ಮಾಡಿದ್ದಾರೆ. ಅಂದ್ರೆ ಎಲ್ಲಾ ಮೂರ್ತಿಗಳಿಗೂ ಎರಡು ಕೈ ಇದಾವೆ, ಈ ಅಮರಶಿಲ್ಪಿ ಜಕಣಾಚಾರಿ ಮೂರ್ತಿಗೆ ಮಾತ್ರ ನಾಲ್ಕು ಕೈ ಇದಾವೆ. ಅಂದ್ರೆ ಜಕಣಾಚಾರ್ಯ ಜೊತೆಗೆ ಇನ್ನ ಅವರ ಸಹಚರರು ಅವರ ಜೊತೆಯಲ್ಲಿ ಸೇರ್ಕೊಂಡ್ಬಿಟ್ಟು ಈ ಮರುಳಸಿದ್ದೇಶ್ವರನ ಒಂದು ದೇವಸ್ಥಾನದ ಕೆತ್ತನೆ ಕೆಲಸವನ್ನು ಪೂರ್ಣಗೊಳಿಸಿದ್ದಾರೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ನೆಕ್ಸ್ಟ್ ಈ ಪಂಚಪೀಠಗಳಲ್ಲಿ ಇದು ಶ್ರೀಶೈಲ ಪೀಠದ, ಇದು ಕಾಶಿ ಪೀಠದ ಮೂರ್ತಿಗಳು. ಇದು ಮೂಲ ಮರುಳಸಿದ್ದೇಶ್ವರನ ಸನ್ನಿಧಾನ. ಇದು ಏನಪ್ಪಾ ಅಂತಂದು ಹೇಳಿದ್ರೆ, ನಾವು ಕೈಲಾಸ ಬಾಗಿಲು ಅಂತಕ್ಕಂಥ ಕರೆಯೋದಕ್ಕೂ ಕೂಡ ಒಂದು ಪ್ರತೀತಿ ಇದೆ. ಕೈಲಾಸ ಬಾಗಿಲು ಅಂದ್ರೆ ಕೈಲಾಸದಲ್ಲಿ ಎಲ್ಲ ತ್ರಿಮೂರ್ತಿಗಳು ಕೂಡ ಇರಬೇಕು. ಅದೇ ಪ್ರಕಾರವಾಗಿ ಇಲ್ಲಿ ಮುಖತೋರಣದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಕೆತ್ತನೆ ಮಾಡಿದ್ದಾರೆ.
ಇಲ್ಲಿ ಬ್ರಹ್ಮ ಇದ್ದಾರೆ, ಇವರು ಬ್ರಹ್ಮದೇವರ, ಇವರು
ಹಾ, ಈ ಕಡೆಗೆ ಇದು ಶಿವ ದೇವಾಲಯ ಆದ್ರಿಂದ ಶಿವ, ತಾಂಡವ ಶಿವ.
ಶಿವ. ಇಲ್ಲಿ ಶಿವ ತಾಂಡವ ಶಿವ. ಅಲ್ಲಿ ಹತ್ತು ಕೈ ಇದಾವೆ,
ಹಾ, ಅದೇ ಶಿವನೇ.
ಶಿವನ ಹತ್ತು ಕೈಗಳಿದಾವೆ.
ಈ ಕಡೆಗೆ ಇದೆ ನೋಡ್ರಿ ವಿಷ್ಣು.
ವಿಷ್ಣು, ಆಮೇಲೆ ಬಂದ್ಬಿಟ್ಟು ಇಲ್ಲಿ ಬ್ರಹ್ಮ, ಬ್ರಹ್ಮನ ಮೂರು ಮುಖಗಳು ಇದಾವೆ ನೋಡಿ,
ಹೌದಾ? ಹಾ ಹಾ, ಅದೇ ತ್ರಿಮೂರ್ತಿಗಳು.
ತ್ರಿಮೂರ್ತಿಗಳು.
ಹ್ಮ್, ತ್ರಿಮೂರ್ತಿಗಳು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಈ ಶಿಲ್ಪಗಳು, ಈ ಕಲೆಗಳು ಎಲ್ಲಿ ಸಿಗೋದಿಲ್ಲ.
ಎಲ್ಲಿ ಸಿಗಲ್ಲ ಸರ್. ಅತಿ ಸೂಕ್ಷ್ಮವಾಗಿ ಇದು ಇನ್ನೊಂದು ಏನು ಹೇಳ್ತಾ ಇದೀನಿ ಅಂದ್ರೆ, ನಾವು ಈ ಅಮರಶಿಲ್ಪಿ ಜಕಣಾಚಾರ್ಯ ಕೆತ್ತನೆ ಕೆಲಸವೇ ಇದು ಈ ದೇವಸ್ಥಾನ ಅನ್ನೋದಕ್ಕೆ ಈ ಸಹಸ್ರದಳ ಕಮಲ ನೋಡಿದ್ಬಿಟ್ರೆ ನಿಮಗೆ ಅದು ಗೊತ್ತಾಗಿಬಿಡುತ್ತೆ. ಇದು ಬಳಪದ ಕಲ್ಲಿನಲ್ಲಿ ಅತಿ ಸೂಕ್ಷ್ಮವಾಗಿ ತನ್ನ ಕೈ ಚಳಕವನ್ನ ತೋರಿಸಿಕೊಟ್ಟಿದ್ದಾನೆ. ಇದು ಸಹಸ್ರದಳ ಕಮಲ ಅಂತ. ಇದರಲ್ಲಿ ಸಾವಿರದ ಎಂಟು ಲಿಂಗಗಳನ್ನು ಕೂಡ ಆತ ಸ್ಥಾಪನೆ ಮಾಡಿದ್ದಾನೆ. ಅಷ್ಟದಿಕ್ಪಾಲಕರು ಕೆಳಗಡೆ.
ಇದು ಇನ್ನೊಂದೇನಪ್ಪ ಅಂತಂದು ಹೇಳಿದ್ರೆ, ಈ ಒಂದು ಜಾಗ ಪೂರ್ವದಲ್ಲಿ ತಪಸ್ಸಿನ ಭೂಮಿಯಾಗಿತ್ತು ಅಂತಕ್ಕಂಥ ಸಂಕೇತಕ್ಕಾಗಿ ಇಲ್ಲಿ ಯೋಗಾಸನದಲ್ಲಿ ಸಿದ್ಧಿ ಪುರುಷರನ್ನು ಕೂಡ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಈ ಕಡೆ ಬಂದು ನೋಡಿದ್ರೆ ಮೂರ್ತಿಗಳು ಕಾಣ್ತಾರೆ. ಇದು ತಪಸ್ಸಿನ ಜಾಗ. ಇಲ್ಲಿದ್ದಾರೆ ನೋಡ್ರಿ, ಯೋಗಾಸನದಲ್ಲಿ ಕುಳಿತಿದ್ದಾರೆ. ಇದು ಒಂದು ಶಕ್ತಿಪೀಠ, ಇದು ಒಂದು ತಪಸ್ಸಿನ ಜಾಗ ಅಂತಕ್ಕಂಥ ಸಂಕೇತಕ್ಕಾಗಿ ಆ ಒಂದು ಮೂರ್ತಿಗಳನ್ನ ಸುತ್ತಲೂ ಮಾಡಿದ್ದಾರೆ. ಇದು ಅಮರಶಿಲ್ಪಿ ಜಕಣಾಚಾರಿಯ ಒಂದು ಕೈಚಳಕ ಮತ್ತು ಆತನ ನೈಪುಣ್ಯತೆ, ಕೆತ್ತನೆ ಕೆಲಸಕ್ಕೆ ಕನ್ನಡಿ ಹಿಡಿದ ಹಾಗೆ ಈ ಒಂದು ಸಹಸ್ರದಳ ಕಮಲ ಇದೆ. ನೆಕ್ಸ್ಟ್ ಇಲ್ಲಿ ಬನ್ನಿ. ನಾವು ಮೂಲ ಮರುಳಸಿದ್ದೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಬೇಕಾದ್ರೆ ಈ ವಿಘ್ನೇಶ್ವರನ ಪ್ರಥಮವಾಗಿ ಪೂಜೆ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸಂಕಲ್ಪವನ್ನು ಮಾಡಿ ಅಲ್ಲಿ ಅಭಿಷೇಕಾದಿಗಳನ್ನು ಮಾಡ್ತಾರೆ. ಇದು ಕಾಶಿ ವಿಶ್ವನಾಥ ಒಂದು ಪೀಠದ ಸಂಕೇತ. ಇದು ಮಳೆ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತಂದು ಹೇಳ್ಬಿಟ್ಟು, ಇದು ಏನಪ್ಪಾ ಅಂದ್ರೆ ಇವರ ಪವಾಡ ಏನಂತಂದು ಹೇಳಿದ್ರೆ, ನಮ್ಮ ಊರಿನಲ್ಲಿ ನಮ್ಮ ಏರಿಯಾದಲ್ಲಿ ಏನಾದ್ರೂ ಮಳೆ ಬರದೇ ಇದ್ದ ಪಕ್ಷದಲ್ಲಿ ಈ ಜಗದ್ಗುರುಗಳನ್ನ ಬಂದ್ಬಿಟ್ಟು ಬೇಡ್ಕೊಂಡ್ರೆ ಅವರು ಆಯ್ತಪ್ಪ ಇವತ್ತು ಮಳೆ ಬರ್ತತೆ ಅಂತ ಹೇಳಿ ಕಳಿಸ್ಬಿಟ್ಟು ಅಲ್ಲಿ ಸಿಂಹಾಸನದ ಮೇಲೆ ನಿಂತ್ಕೊಂಡ್ಬಿಟ್ಟು ಅವ್ರ ಹೆಗಲ ಮೇಲೆ ಇರ್ತಕ್ಕಂಥ ಶಾಲನ್ನು ತೆಗೆದು ಹಿಂಗ್ ಮಳೆ ಕರೆದ್ರೆ ಮಳೆ ಬರ್ತಂತೆ. ಅಂತಹ ಪವಾಡ ಪುರುಷರು ಇವರಿಗೆ ಮಲ್ಲಿಕಾರ್ಜುನ ಸ್ವಾಮಿಗಳು. ಇವರಿಗೆ ಆಮೇಲೆ ತದನಂತರ ಮಳೆ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತಂದು ಹೇಳ್ಬಿಟ್ಟು ಇವತ್ತಿಗೂ ಪ್ರತೀತಿ ಇದೆ. ಇವರು ಒಬ್ಬ ಸಿದ್ಧಿ ಪುರುಷರು, ಮರುಳಾರಾಧ್ಯರು. ಇವರು ಒಬ್ಬ ಸಿದ್ಧಿ ಪುರುಷರು. ಇದು ಪಟ್ಟದ ವೀರಭದ್ರ ಅಂತಂದು ಹೇಳ್ಬಿಟ್ಟು ಶಿವನ ಒಂದು ಆಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ವೀರಭದ್ರನು ಕೂಡ ಒಬ್ಬ. ಇವರು ಒಬ್ಬ ಯೋಗಿಗಳು, ಸಿದ್ಧರಾಮರು.
ಈಗ ನಾವು ಈ ಮರುಳಸಿದ್ದೇಶ್ವರ ದೇವಸ್ಥಾನದ ಕೊನೆ ಹಂತಕ್ಕೆ ಬಂದೀವಿ. ಅಲ್ಲಿ ಪ್ರಪ್ರಥಮವಾಗಿ ಪಾಪ ವಿಮೋಚನ ಮೂರ್ತಿ, ನೆಕ್ಸ್ಟ್ ಭಕ್ತಿಭೂಷಣ, ಅಲ್ಲಿರ್ತಕ್ಕಂಥ ಗೋಗಳ ಗೋಪಾಲಕೃಷ್ಣ, ಎಲ್ಲ ಒಂದು ಮೂರ್ತಿಗಳನ್ನ, ದೇವಸ್ಥಾನವನ್ನ ಮತ್ತೆ ಸಹಸ್ರದ ಕಮಲವನ್ನ ದರ್ಶನ ಮಾಡ್ಕೊಂಬಿಟ್ಟು ನಾವು ಹೊರಗಡೆ ಹೋಗ್ಬೇಕಾದ್ರೆ ಇದು ಮುಕ್ತಿನಾಥ, ನಮ್ಮಲ್ಲಿ ನಮಗೆ ಎಲ್ಲ ಒಂದು ಲಭಿಸ್ತು, ನಮಗೆ ಮುಕ್ತಿ ದೊರೀತು ಅಂತಕ್ಕಂಥ ಸಂಕೇತಕ್ಕಾಗಿ ಈ ಮುಕ್ತಿನಾಥನ ಮಾಡಿದ್ದಾರೆ. ಈಗ ಈ ದೇವಸ್ಥಾನಕ್ಕೆ ಒಂದು ನಾಣ್ಣುಡಿ ಇದೆ, ಹಂಪೆ ಹೊರಗಡೆ ನೋಡು, Ujjini ಒಳಗಡೆ ನೋಡು ಅಂತ. ಅಂದ್ರೆ ಹಂಪಿಯಲ್ಲಿ ಹೊರಗಡೆ ಇರ್ತಕ್ಕಂಥ ದೇವಸ್ಥಾನಗಳು, ದೇವರ ಮೂರ್ತಿಗಳು ಇಲ್ಲಿ ನಮ್ಮ ಈ ಮರುಳಸಿದ್ದೇಶ್ವರ ದೇವಸ್ಥಾನದ ಒಳಗಡೆನೆ ಸ್ಥಾಪನೆ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ಈಗ ಇಲ್ಲಿ ಬನ್ನಿ, ಹಂಪಿಯಲ್ಲಿ ಉದ್ದಾನ ವೀರಭದ್ರ ಇದೆ. ಅದೇ ಪ್ರಕಾರವಾಗಿ ಇಲ್ಲಿ ಉದ್ದಾನ ವೀರಭದ್ರನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಈ ವೀರಭದ್ರನಿಗೆ ಒಂದು ವಿಶೇಷತೆ ಇದೆ. ಅಂದ್ರೆ ಏನಪ್ಪಾ ಅಂದ್ರೆ ಶಿವಲಿಂಗವನ್ನ ತನ್ನ ಶಿಖೆಯಲ್ಲಿ ಧರಿಸಿಕೊಂಡಿದ್ದಾನೆ. ಶಿವಲಿಂಗವನ್ನ ತನ್ನ ಶಿಖೆಯಲ್ಲಿ ಧರಿಸಿಕೊಂಡಿದ್ದಾನೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಯಾರಿಗೂ ಶಿರವನ್ನ ಬಾಗದೇ ಇರ್ತಕ್ಕಂಥವ್ರು ಮಾತ್ರ ಶಿವಲಿಂಗವನ್ನ ಶಿಖೆಯಲ್ಲಿ ಧರಿಸ್ಕೋಬೇಕು. ಆದ ಕಾರಣ ಈ ವೀರಭದ್ರ ದೇವರು ಯಾರಿಗೂ ಶಿರವನ್ನು ಬಾಗದೆ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ವೀರಭದ್ರನಿಗೋಸ್ಕರ ಮಾತ್ರ. ಆದ್ರಿಂದ ಉನ್ನತಾಸನದಲ್ಲಿ ಶಿಖೆಯಲ್ಲಿ ಶಿವಲಿಂಗ ಅಂತ ಒಂದು ಶಾಸ್ತ್ರದ ಪ್ರಕಾರ ಆ ವೀರಭದ್ರ ದೇವರು ಶಿಖೆಯಲ್ಲಿ ಶಿವಲಿಂಗವನ್ನು ಧರಿಸಿಕೊಂಡಿದ್ದಾನೆ. ಇದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಬರ್ರಿ, ಹಂಪಿ ಹೊರಗೆ ನೋಡು, Ujjini ಒಳಗೆ ನೋಡು ಅಂತಕ್ಕಂಥ ನಾಣ್ಣುಡಿ ಪ್ರಕಾರ ಇಲ್ಲಿ ವಿರೂಪಾಕ್ಷೇಶ್ವರ ದೇವಸ್ಥಾನವನ್ನು ಕೂಡ ನಾವು ಒಂದು ಲಿಂಗವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಅಲ್ಲೇನು ಬಡವಿ ಲಿಂಗ, ಇನ್ನು ಲಿಂಗಗಳು ಇರ್ತಾವಲ್ಲ, ಅವು ಕೂಡ ಇಲ್ಲಿದ್ದಾವೆ ನೋಡ್ರಿ. ಇದು ಹಂಪಿ ಹೊರಗೆ ನೋಡು, Ujjini ಒಳಗೆ ನೋಡು ಅಂತಕ್ಕಂಥ ನಾಣ್ಣುಡಿಗೆ ಸರಿಯಾಗಿರ್ತಕ್ಕಂಥ ಉದ್ದಾನ ವೀರಭದ್ರ, ವಿರೂಪಾಕ್ಷೇಶ್ವರ ಮತ್ತು ಈ ಲಿಂಗಗಳು ಸಾಕ್ಷಿ. ಮತ್ತೆ ಪುನಃ ಹಾ ಇಲ್ಲಿ ಬರ್ರಿ. ಈ ನಮ್ಮದು Ujjini ಪೀಠ ನಂದಿ ಗೋತ್ರದ ಪೀಠ ಆಗಿರೋದ್ರಿಂದ ಅಂಕಣ ಬಸವಣ್ಣ, ದೊಡ್ಡ ಬಸವಣ್ಣ ಅಂತಂದು ಹೇಳ್ಬಿಟ್ಟು ಇಲ್ಲಿ ನಂದೀಶ್ವರನನ್ನು ಸ್ಥಾಪನೆ ಮಾಡಿದ್ದಾರೆ. ಇದನ್ನು ನಾವು ಕಾಣಬಹುದು.
ಇಲ್ಲಿ ಇದು ಅಮರಶಿಲ್ಪಿ ಜಕಣಾಚಾರ್ಯ ಕೆತ್ತನೆ ಕೆಲಸಕ್ಕೆ ಇದು ಒಂದು ಕೈ ಕನ್ನಡಿ ಹಿಡಿದಿರ್ತಕ್ಕಂಥ ಒಂದು ಲಕ್ಷ್ಮೀ ಸ್ತೂಪ ಅಂತ. ಅಂದ್ರೆ ಒಂದೇ ಕಲ್ಲು ಎರಡು ಮುಖದಲ್ಲಿ ಕೂಡ ಸೇಮ್ ಇರ್ತಕ್ಕಂಥ ಮೂರ್ತಿಗಳು, ಒಂದೇ ಕಲ್ಲು ಎರಡು ಫೇಸು ಸೇಮ್ ಮೂರ್ತಿಗಳನ್ನ ಕೆತ್ತಿದ್ದಾರೆ.
ಆ ಕಡೆನೂ ಹಂಗಿದೆನಾ?
ಆ ಸೇಮ್ ಸೇಮ್ ಇದೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕೆತ್ತನೆ ಕೆಲಸ. ಹಾ, ಇಲ್ಲಿ ಬನ್ನಿ. ಈ Ujjini ಪೀಠದಲ್ಲಿ ಇದು ಒಂದು ಪುಣ್ಯಕ್ಷೇತ್ರ ಆಗಿರ್ತ ಆಗಿರೋದ್ರಿಂದ ಪುಣ್ಯಕ್ಷೇತ್ರಗಳಲ್ಲಿ ಮಾತ್ರ ಸ್ತ್ರೀ ಚಕ್ರವನ್ನು ಸ್ಥಾಪನೆ ಮಾಡ್ತಾರೆ. ಇದನ್ನು ಪೂಜೆ ಮಾಡೋದರಿಂದ, ಇದರ ಒಂದು ದರ್ಶನ ಪಡೆಯೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಒಂದು ನಾಣ್ಣುಡಿಯನ್ನು ಕೂಡ, ಒಂದು ಇತಿಹಾಸ ಕೂಡ ಇದೆ. ಇದು ಲಕ್ಷ್ಮೀ ಸ್ತೂಪ ಅಂತ. ಇದಾದ ಮೇಲೆ ಹಂಪಿಯ ಅಲ್ಲಿ ಇರ್ತಕ್ಕಂಥ ಒಂದೇ ಕಲ್ಲಲ್ಲಿ ನಾಲ್ಕು ಕಂಬಗಳನ್ನು ಕೆತ್ತನೆ ಮಾಡಿದ್ದಾರೆ. ಅದೇ ಸಂಕೇತಕ್ಕಾಗಿ ಇಲ್ಲಿ ಈ ಬಂಗಾರದ ಬಸವಣ್ಣನ ಈ ದೇವಸ್ಥಾನಕ್ಕೆ ಒಂದು ಕಲ್ಲಿನಲ್ಲಿ ನಾಲ್ಕು ಕಂಬಗಳನ್ನು ಕೆತ್ತನೆ ಮಾಡಿದ್ದಾರೆ. ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಇದಕ್ಕೆ ಹೆಸರೇ ಬಂಗಾರದ ಬಸವಣ್ಣ ಅಂತ
ಓ, ಬಂಗಾರದ ಬಸವಣ್ಣ ಅಂತೇಳಿ.
ಅಂತಾನೆ ಹೆಸರು ಇದಕ್ಕೆ. ಯಾಕಪ್ಪ ಅಂತಂದು ಹೇಳಿದ್ರೆ, ಸೂರ್ಯ ಉದಯ ಆಗ್ಬೇಕಾದ್ರೆ ಬಂಗಾರದ ವರ್ಣ ಇರ್ತಾನೆ. ಮರಳು ಸಿದ್ದೇಶ್ವರನಿಗೆ ಬೆಳಗಿನ ಪೂಜೆ ಆಗ್ಬೇಕಾದ್ರೆ ಈ ಬಸವಣ್ಣನ ನೇರ ಸಂಪರ್ಕ ಇರುತ್ತೆ. ನೇರವಾಗಿ ಒಂದು ದಿನಕ್ಕೆ ನಾಲ್ಕು ಪೂಜೆ ಆಗ್ತವೆ. ಬೆಳಗಿನ ಪೂಜೆಗೆ ಈ ನಂದೀಶ್ವರನೇ ಸಾಕ್ಷಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಪೂಜೆ, ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಪೂಜೆ, ರಾತ್ರಿ ಏಕಾಂತ ಪೂಜೆ ಅಂತ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂತಂದು ಹೇಳಿದ್ರೆ, ಎಲ್ಲ ಕದಗಳನ್ನ ಕ್ಲೋಸ್ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅಲ್ಲಿ ಒಳಗಡೆನೂ ಒಂದು ನಂದಿಯನ್ನ ಸ್ಥಾಪನೆ ಮಾಡಿದ್ದಾರೆ.
ಈಗ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಈ ಒಂದು ಮರಳು ಸಿದ್ದೇಶ್ವರ ದೇವಸ್ಥಾನ ಯಾಕಪ್ಪ ಅಂತಂದು ಹೇಳಿದ್ರೆ, ನಾವು ಯಾವುದೇ ಊರಿಗೆ ಹೋಗ್ಲಿ ಒಂದು ಗುರುಗಳ ಸನ್ನಿಧಾನ ಇರುತ್ತೆ, ಇಲ್ಲಾಂದ್ರೆ ಒಂದು ದೇವಸ್ಥಾನ ಇರುತ್ತೆ. ಆದರೆ ಇಲ್ಲಿ ಮರಳು ಸಿದ್ದೇಶ್ವರ ದೇವಸ್ಥಾನ ಮತ್ತು ಗುರುಗಳ ಸನ್ನಿಧಿ ಅದು ಹೆಂಗಪ್ಪ ಅಂದ್ರೆ ಪ್ರತ್ಯಕ್ಷ ಶಿವಮಂದಿರ, ಅಪ್ರತ್ಯಕ್ಷ ಶಿವಮಂದಿರ. ಪ್ರತ್ಯಕ್ಷ ಶಿವಮಂದಿರ ಅಂದ್ರೆ ಪ್ರತ್ಯಕ್ಷವಾಗಿ ಗುರುಗಳನ್ನ ಶಿವನ ರೂಪದಲ್ಲಿ ಕಂಡುಬಿಟ್ಟು ನಮ್ಮ ಕಷ್ಟ ಪರಿಹಾರಗಳನ್ನು ಮಾಡಿಕೊಳ್ತಕ್ಕಂಥದ್ದು. ಅಪ್ರತ್ಯಕ್ಷ ಶಿವಮಂದಿರ ಅಂದ್ರೆ ಶಿವನನ್ನ ಲಿಂಗ ರೂಪದಲ್ಲಿ ದರ್ಶನ ಮಾಡ್ಕೊಂಡ್ಬಿಟ್ಟು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು. ಆದ್ರಿಂದ ಪ್ರತ್ಯಕ್ಷ ಶಿವಮಂದಿರ, ಅಪ್ರತ್ಯಕ್ಷ ಶಿವಮಂದಿರ ಇಲ್ಲಿ ನಮಗೆ ಎರಡನ್ನೂ ದೊರೆಯೋದ್ರಿಂದ ನಾವೇ ಪುಣ್ಯವಂತರು.
ಆಚಾರ್ಯ ನಮಸ್ತೆ.
ನಮಸ್ಕಾರ.
ಇದು ಶಿಖರಕ್ಕೆ ಎಣ್ಣೆ ತೈಲಾಭಿಷೇಕ ಏನಕ್ಕೆ ಅಂತ ಮಾಡ್ತಾರೆ?
ಹೌದ್ರಾ? ಈ ದಿವಸ ನಾವು ಈಗಿನ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ Ujjini ಸದ್ಧರ್ಮ ಪೀಠದ ಸಂಕ್ಷಿಪ್ತ ಕಿರುಪರಿಚಯವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಅದು ಏನಪ್ಪ ಅಂದ್ರೆ, ವಿಶೇಷವಾಗಿ ಈ ಶಿಖರಕ್ಕೆ ತೈಲಾಭಿಷೇಕವನ್ನು ಏಕೆ ಮಾಡ್ತಾರೆ, ಆ ಒಂದು ಇತಿಹಾಸವನ್ನ ನಿಮಗೆ ತಿಳಿಯಪಡಿಸಲು ನಾವು ಇಚ್ಛಿಸುತ್ತೇವೆ. ಇದು ಮೂಲತಃ ಮರಳಾರಾಧ್ಯರು ಮಧ್ಯಪ್ರದೇಶದ ಕಾಳಿಕಾ ಉಜ್ಜಯಿನಿಯ ವಟವೃಕ್ಷ ಸಿದ್ದೇಶ್ವರ ಲಿಂಗದಿಂದ ಉದ್ಭವಿಸಿಬಿಟ್ಟು ಅಲ್ಲಿನ ರಾಜನಾಗಿರ್ತಕ್ಕಂಥ ವಿಕ್ರಮಾದಿತ್ಯ ಮಹಾರಾಜನಿಗೆ ಶನಿ ಪ್ರಭಾವದಿಂದ ಆತನಿಗೆ ಸಾಕಷ್ಟು ತೊಂದರೆ ಬಂದಾಗ ಆ ವಿಕ್ರಮಾದಿತ್ಯ ಮಹಾರಾಜರು ನಮ್ಮ ಮರಳಾರಾಧ್ಯ ಶಿವಾಚಾರ್ಯರ ಹತ್ರ ಬಂದ್ಬಿಟ್ಟು ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ರಿ ಅಂತಂದು ಕೇಳ್ಕೊಂಡಾಗ ಅವರು ಗುರುಗಳು ಅಪ್ಪಣೆ ಕೊಡ್ತಾರೆ, ನೀನು ನಮ್ಮ ಇಷ್ಟಲಿಂಗಕ್ಕೆ ಎಳ್ಳೆ ಎಣ್ಣೆಯನ್ನ ಅಭಿಷೇಕ ಮಾಡಪ್ಪ, ನಿನ್ನ ಕಷ್ಟ ಪರಿಹಾರ ಆಗುತ್ತೆ ಅಂತಂದು ಹೇಳಿ ಅಪ್ಪಣೆ ಮಾಡ್ತಾರೆ. ಅವಾಗ ವಿಕ್ರಮಾದಿತ್ಯ ಮಹಾರಾಜರು ಈ ನಮ್ಮ ಮರಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಇಷ್ಟಲಿಂಗಕ್ಕೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿದಾಗ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೋಗಿ ಅವರಿಗೆ ಸುಖ ಸಮೃದ್ಧಿ ದೊರೆಯುತ್ತೆ. ಅದೇ ಪ್ರ ಪ್ರಕಾರವಾಗಿ ತದನಂತರ ಮರಳಾರಾಧ್ಯರು ತದನಂತರ ಮರಳಾರಾಧ್ಯರು ದೇಶ ಸಂಚಾರದಲ್ಲಿ ಧರ್ಮವನ್ನು ಪ್ರಚಾರ ಮಾಡ್ಕೊಂತ, ಅಂದ್ರೆ ನಂದೀಶ್ವರನನ್ನ ಮುಂದೆ ಬಿಟ್ಕೊಂಡ್ಬಿಟ್ಟು ಧರ್ಮ ಪ್ರಚಾರ ಮಾಡ್ಕೊಂತ ಬಂದ್ಬಿಟ್ಟು ಈಗಿನ ಹೊಸಪೇಟೆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು Ujjini ಗ್ರಾಮದಲ್ಲಿ ಇರ್ತಕ್ಕಂಥ ಈ ಗ್ರಾಮಕ್ಕೆ ಬರ್ತಾರೆ ಅವರು.
ಈಗ ಅವರು ಇಲ್ಲಿಗೆ ಆಗಮಿಸಿದಾಗ ಈ ಪ್ರದೇಶ ಜರ್ಮಲೆ ದೊರೆಗಳ ಆಡಳಿತದಲ್ಲಿರ್ತಕ್ಕಂಥ ಪ್ರದೇಶ. ಆ ಜರ್ಮಲೆ ದೊರೆಗೆ ಆಗಿನ ಕಾಲದಲ್ಲಿ ಆತನಿಗೆ ಸಂತಾನ ಪ್ರಾಪ್ತಿ ಇಲ್ಲದ ಕಾರಣ ಈ ಮರುಳಾರಾಧ್ಯ ಶಿವಾಚಾರ್ಯರಿಗೆ ಬಂದು ಬೇಡಿಕೆಂತಾನೆ. ಆಗ ಮರುಳಾರಾಧ್ಯ ಶಿವಾಚಾರ್ಯರು ಯಥಾ ಪ್ರಕಾರ ಆ ಅಪ್ಪಣೆ ಕೊಡಿಸ್ತಾರೆ. ಅವರಿಗೆ ಮರುಳಾರಾಧ್ಯ ಶಿವಾಚಾರ್ಯರ ಮಹಾಸ್ವಾಮಿಗಳಿಂದ ಆಶೀರ್ವಾದದಿಂದ ಅವರಿಗೆ ಸಂತಾನ ಪ್ರಾಪ್ತಿ ಆಗ್ತತೆ. ಆವಾಗ ಆ ರಾಜ, ಪಾಳೆಗಾರ ರಾಜ, ಗುರುಗಳ ಕಾಣಿಕೆಯನ್ನು ಏನು ಕೊಡಬೇಕು ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ನಿನ್ನ ಕಾಣಿಕೆ ಏನು ಬೇಡಪ್ಪ, ಪ್ರತಿ ವರ್ಷ ನನ್ನ ಶಿಖರಕ್ಕೆ ತಲೆ ತೈಲಾಭಿಷೇಕ ಮಾಡು ಅಂತ ಅಪ್ಪಣೆ ಕೊಡಿಸ್ತಾರೆ. ಅದೇ ಪ್ರಕಾರವಾಗಿ ಅಂದಿನಿಂದ ಇಲ್ಲಿಯವರೆಗೂ ಕೂಡ ಈ Ujjini ಗ್ರಾಮದಲ್ಲಿರ್ತಕ್ಕಂಥ ಮರುಳಸಿದ್ದೇಶ್ವರ ಶಿಖರಕ್ಕೆ ಆ ಪಾಳೆಗಾರರ ಮನೆತನದವರು ಒಂದು ಕುಂಭದಲ್ಲಿ ಎಣ್ಣೆ ತರ್ತಾರೆ. ಆ ಕುಂಭವನ್ನ ಊರ ಮುಂದಿನ ಪಾದಗಟ್ಟಿ ಹತ್ರ ಇಟ್ಟು ಬಿಟ್ಟು ಅದನ್ನ ವೈಭವವಾಗಿ ಬರ್ಮಾಡಿಕೊಂಡು ಫಸ್ಟ್ ಆ ತೈಲವನ್ನು ಶಿಖರಕ್ಕೆ ಅಭಿಷೇಕ ಮಾಡಿ, ತದನಂತರ ದೋಷ ಪರಿಹಾರಕ್ಕಾಗಿ ಶನಿಯ ಪ್ರಭಾವಕ್ಕೆ ಯಾರ್ಯಾರು ಒಳಗಾಗಿರ್ತಾರೋ ಆ ಭಕ್ತಾದಿಗಳೆಲ್ಲ ಕೊಟ್ಟಿರ್ತಕ್ಕಂಥ ಕಾಣಿಕೆಯಿಂದ ಎಣ್ಣೆಯನ್ನ ತರಿಸಿಬಿಟ್ಟು ತೈಲಾಭಿಷೇಕ ಮಾಡ್ತೀವಿ. ಇದ್ರ ವಿಶೇಷ ಏನಪ್ಪಾ ಅಂತಂದು ಹೇಳಿದ್ರೆ, ಯಾವುದೇ ನರಮಾನವರಿಗೆ ದೋಷಗಳು ಪರಿಹಾರ ಆಗ್ಬೇಕಂದ್ರೆ ಅಮಾವಾಸ್ಯೆಯಾದ ಆರನೇ ದಿನದಲ್ಲಿ ಷಷ್ಠಿ ತಿಥಿಯಂದು ಆ ಶಿಖರಕ್ಕೆ ತೈಲಾಭಿಷೇಕವನ್ನು ಮಾಡಿದರೆ ನಮ್ಮ ದೋಷಗಳು ಪರಿಹಾರ ಆಗ್ತದೆ ಅಂತಕ್ಕಂಥ ಒಂದು ಪದ್ಧತಿ ಕೂಡ ಇದೆ. ಅದೇ ಪ್ರಕಾರ ನಮ್ಮದು ವೈಶಾಖ ಶುದ್ಧ ಷಷ್ಠಿ ತಿಥಿಯಂದು ಇದಕ್ಕೆ ತೈಲಾಭಿಷೇಕವನ್ನು ಎರಿತಾರೆ. ಆ ಒಂದು ಪ್ರತೀತಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಇದು ಎಲ್ಲ ನಡೀತಕ್ಕಂಥದ್ದು ಈ ಪೀಠದ ಯಾವ ಜಗದ್ಗಳಿರ್ತಾರ ಅವರ ಅಪ್ಪಣೆಯ ಮೇರೆಗೆ ಇಲ್ಲಿನ ಧಾರ್ಮಿಕ ವಿಧಿವಿಧಾನಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾವೆ. ಈ ಶಿಖರ ತೈಲಾಭಿಷೇಕದ ವಿಶೇಷತೆ ಇಷ್ಟು.
ಸರ್, ಇದು ಯಾವ ದೋಷ ಇದ್ರೆ ಎಳ್ಳೆ ಎಣ್ಣೆ ತೈಲಕ್ಕೆ ಇದು ಶಿಖರಕ್ಕೆ ಹಾಕಿದ್ರೆ ಪರಿಹಾರ ಆಗುತ್ತೆ?
ಸರ್, ಇದು ನಮ್ಮ ಮನುಷ್ಯರಿಗೆ, ನರಮಾನವರಿಗೆ ಯಾವ ಶನಿಯ ಮಹಾತ್ಮ ಶನಿಯ ಒಂದು ಕೆಟ್ಟ ದೃಷ್ಟಿ ಬಿದ್ದಾಗ, ನಮ್ಮ ಮೇಲೆ ಪ್ರಭಾವವನ್ನು ಬೀರಿದಾಗ, ನಮಗೆ ಕಷ್ಟ ಕಾರ್ಪಣ್ಯಗಳು ಬಂದ್ ಬಂದಾಗ ಅವುಗಳನ್ನ ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರವಾಗಿ ಇನ್ನು ಇತರೆ ಯಾವುದೇ ನಮ್ಮಲ್ಲಿರ್ತಕ್ಕಂಥ ದೋಷಗಳಿದ್ರು ಕೂಡ ಈ ಶಿಖರಕ್ಕೆ ತೈಲಾಭಿಷೇಕವನ್ನು ಮಾಡಿದರೆ, ಅದು ಮುಖ್ಯವಾಗಿ ಷಷ್ಠಿ ತಿಥಿಯಂದು ಇಲ್ಲಿ ತೈಲಾಭಿಷೇಕ ಆಗ ಆಗೋದ್ರಿಂದ ಆ ದಿವಸ ಯಾವುದೇ ವ್ಯಕ್ತಿಗಳು ಯಾವುದೇ ಒಂದು ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ತೈಲಾಭಿಷೇಕ ಮಾಡಿದರೆ ಪೂರ್ಣ ಪ್ರಮಾಣವಾಗಿರ್ತಕ್ಕಂಥ ದೋಷ ಮುಕ್ತವಾಗಿ ನಮಗೆ ಒಳ್ಳೆಯ ಫಲ ಸಿಗುತ್ತೆ.
ನಾವು Ujjini ಮರುಳಸಿದ್ದೇಶ್ವರ ದೇವಸ್ಥಾನದಲ್ಲಿ ಶಿಖರದ ಮುಂಭಾಗದಲ್ಲಿ ನಿಂತು ಬಸವಣ್ಣ ಇದೆ. ಅಂದರೆ ಯಾವ ದೇವಸ್ಥಾನಕ್ಕೆ ಹೋದರೂ ಕೂಡ ನಿಂತು ಬಸವಣ್ಣ ಕಾಣಸಿಗುವುದಿಲ್ಲ. ಇಲ್ಲಿ ಅದು ಒಂದು ವಿಶೇಷವಾಗಿರ್ತಕ್ಕಂಥ ನಿಂತ ಬಸವಣ್ಣ. ಆ ನಂದೀಶ್ವರನು ಈಶಾನ್ಯ ದಿಕ್ಕಿಗೆ ದೇವಮೂಲಿಗೆ ಮುಖವನ್ನು ಮಾಡಿಕೊಂಡು ಬಿಟ್ಟು ನಿಂತಿರ್ತಕ್ಕಂಥ ಭಂಗಿಯಲ್ಲಿ ಆ ನಂದೀಶ್ವರ ಇದ್ದಾನೆ. ಅದು ಯಾಕಪ್ಪ ಅಂತಂದು ಹೇಳಿದರೆ, ಮೂಲ ಮರುಳಸಿದ್ದೇಶ್ವರರು ಮಧ್ಯಪ್ರದೇಶದ ಕಾಳಿಕಾ ಉಜ್ಜಯಿನಿಯಲ್ಲಿ ಲಿಂಗದಿಂದ ಉದ್ಭವಿಸಿಬಿಟ್ಟು ನಂದೀಶ್ವರನನ್ನ ಮುಂದೆ ಬಿಟ್ಕೊಂಡ್ಬಿಟ್ಟು ಧರ್ಮ ಪ್ರಚಾರ ಮಾಡ್ಕೊಂತ ಬಂದ್ಬಿಟ್ಟು ಈ Ujjini ಅಂದರೆ ಈಗಿನ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಉಜ್ಜಯಿನಿಯಲ್ಲಿ ಅವರು ಒಂದು ಪೀಠವನ್ನು ಸ್ಥಾಪನೆ ಮಾಡಿದರು ಅಂತ ಆ ಒಂದು ಸಂಕೇತಕ್ಕಾಗಿ ನಿಂತ ಬಸವಣ್ಣ ಅಂದರೆ ನಂದೀಶ್ವರನನ್ನು ಅವರು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ನಿಂತಿರ್ತಕ್ಕಂಥ ನಂದೀಶ್ವರ ಯಾವ ದೇವಸ್ಥಾನದಲ್ಲಿನೂ ಸಿಗುವುದಿಲ್ಲ. ಈ Ujjini ಪೀಠದಲ್ಲಿ ಅದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯ. ಹೌದಾ?
ನಮಗೆ ಇಷ್ಟು ವೀಕ್ಷಕರೇ ನೋಡ್ರಿ, ಇಷ್ಟೆಲ್ಲ ನಿರೂಪಣೆ ಕೊಟ್ಟಿರೋ ನಮ್ಮ ಸರ್ ಅವ್ರು ಪರಿಚಯ ಮಾಡ್ಕೊತಾರೆ.
ನಮ್ಮದು ಇದೇ Ujjini ವಾಸಸ್ಥಳ, ನಮ್ಮದು ಪೂರ್ವಜರಿಂದ ಇಲ್ಲೇ ಇರ್ತಕ್ಕಂಥದ್ದು. ನಾವು ಈ ದೇವಸ್ಥಾನದ ಅರ್ಚಕದ ಮನೆತನದವರು. ಬೆಳ್ಳೆಕಟ್ಟಿ ಸಣ್ಣವೀರಪ್ಪ, Ujjini.
ನಮಸ್ಕಾರ ಸರ್.
ನಮಸ್ಕಾರ.
ನೋಡಿ ವೀಕ್ಷಕರೇ,
ಹತ್ತು ಕೈಗಳುಳ್ಳ ಶಿವತಾಂಡವ ನೃತ್ಯ.
ನೋಡ್ರಿ ಹತ್ತು ಕೈ ಇದ್ದಾವೆ.
ಕೆತ್ತನೆ.
ಹತ್ತು ಕೈ ಆದರೆ ಯಾವ ಥರ ತೋರಿಸ್ತೀನಿ ಒಂದು ನಿಮಿಷ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಐದು, ಹತ್ತು
ನೋಡಿ ವೀಕ್ಷಕರೇ, ಹತ್ತು ಕೈ ಇರೋ ಶಿವತಾಂಡವ ನೃತ್ಯ ಮಾಡ್ತಿರೋದು ಇದು ನಮ್ಮ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ.
ನೃತ್ಯ ಇದು ಎಲ್ಲಿ ಇಲ್ಲ. ನಾನು ಹೇಳಿರ್ತ
ನೋಡಿ ಸರ್, ನೋಡಿ ವೀಕ್ಷಕರೇ, ಸರ್ ಹೇಳ್ತಿದ್ದಾರೆ ಇವರು ಹೊಯ್ಸಳ ಕಾಲದಲ್ಲಿ ಮೈಸೂರು ಸಿಂಹ ಲಾಂಛನ ಆ್ಯಕ್ಚುಲಿ ನೋಡಿ ಹೇಗಿದೆ ನೋಡಿ, ಎಲ್ಲ ಸಿಂಹ ಲಾಂಛನ.
ಗೋಪಾಲ ಅಂತ.
ಸರ್ ವೇಣುಗೋಪಾಲ, ಇದು ವೇಣುಗೋಪಾಲದಲ್ಲಿ ಇದು ಬಂದ್ಬಿಟ್ಟು ವರಾಹ ಮೂರ್ತಿ.
ವರಾಹ ಮೂರ್ತಿ.
ಇದು
ಪಕ್ಕಕ್ಕೆ ಸೆಂಟ್ರ್ ಉಗ್ರ ನರಸಿಂಹ,
ಉಗ್ರ ನರಸಿಂಹ ಹಂಪಿಯಲ್ಲಿ ನೋಡ್ತಿರಲ್ಲ, ಹಂಪಿ ಒಳನೋಡು, ಹಂಪಿ ಹೊರನೋಡು Ujjini ಒಳನೋಡು ಅಂತೇಳಿ ಗಾದೆನೇ ಇದೆ.
ಆ ಒಳ ನೋಡು.
ಇವರು ಶ್ರೀಕೃಷ್ಣ ಅವರು, ವೇಣುಗೋಪಾಲ ಕೃಷ್ಣ.
ವೇಣುಗೋಪಾಲ.
ನೋಡಿ, ನಮಗೆ ನನ್ನ ಅಜ್ಜರಲ್ಲಿ ಮೀಟ್ ಆಗಕ್ಕೆ ಹೋದಾಗ ಸರ್ ಬಂದರು ನಮ್ಮ ಜೊತೆಗೆ. ಸರ್ ನಿಮ್ಮ ಹೆಸರು ಸರ್?
ಕೊಟ್ರೇಶ್ ಶಾಸ್ತ್ರಿ, ನಿಮ್ಮ Ujjini ಪೀಠ.
ಕೊಟ್ರೇಶ್ ಶಾಸ್ತ್ರಿಗಳು. ವಿಜಯ.